ಸಮಯ ರಾತ್ರಿ 12 ಗಂಟೆ. ಎಲ್ಲೆಡೆ ನೀರವ ನಿಶಬ್ದ. ಆ ಮನೆಯ ಕಿಟಕಿಗೆ ಯಾರೋ ನಿಭಾಯಿಸಲಾಗದ ರೀತಿಯಲ್ಲಿ ತಟ್ಟಿದ ಧ್ವನಿ. ಅವರು ಹೊರಗೆ ನೋಡಿದಾಗ ಯಾರೂ ಇರಲಿಲ್ಲ. ಆದರೆ ಫೋನಿನಲ್ಲಿ SMSನ ಶಬ್ದ ಕೇಳಿಸುತ್ತದೆ. ಆ ಫೋನಿನಲ್ಲಿ ಬಂದ ಮೆಸೇಜ್ ಓದಿದಾಗ ಬೆಚ್ಚಿ ಬಿದ್ದರು. ಆ ಮೆಸೇಜ್ ಬರೆದಿದ್ದವನು 10 ದಿನ ಹಿಂದೆ ಮೃತಪಟ್ಟ ವ್ಯಕ್ತಿ. ಇದೊಂದು ಕೇವಲ ಭಾವನೆನಾ ಅಥವಾ ಆತ್ಮದ ನಿರ್ದಿಷ್ಟ ಉಸ್ತುವಾರಿಯ? ಈ ದಿನ ನಾವು ಕೇಳೋಣ ಎರಡು ನಿಜವಾದ ಕಥೆಗಳು. ಅವರು ಮನೆಗೆ ಮರಳಿ ಬಂದರು, ಆದರೆ ಜೀವಂತವಲ್ಲ. ಇದು ಭಾರತದ ಉತ್ತರ ಭಾಗದ ಒಂದು ಪುಟ್ಟ ಹಳ್ಳಿ. ಅಲ್ಲಿನ ಯುವಕ ನಾಮದೇವ್ ಸಿಂಗ್ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುತ್ತಾ ಗಡಿಯಲ್ಲಿ ಹೋರಾಡುತ್ತಿದ್ದ. ತನ್ನ ತಾಯಿಗೆ ಪ್ರತಿ ವಾರ ಚಿಕ್ಕ ಚಿಕ್ಕ ಪತ್ರಗಳನ್ನು ಬರೆಯುತ್ತಿದ್ದ. ಒಂದು ದಿನ ತಾಯಿಗೆ ಸೇನೆಯಿಂದ ದೂರವಾಣಿ ಕರೆ ಬರುತ್ತದೆ. ಸೇನಾ ಜನರಲ್ ಹೇಳುತ್ತಾರೆ, ನಿಮ್ಮ ಮಗ ಯುದ್ಧದಲ್ಲಿ ಹುತಾತ್ಮನಾಗಿದ್ದಾನೆ. ಈ ಸುದ್ದಿ ಕೇಳಿದ ತಾಯಿ ಶೋಕದಿಂದ ಕುಸಿದು ಬಿದ್ದಳು. ಮನೆಯಲ್ಲಿ ದುಃಖ ಮತ್ತು ಮಗನ ನೆನಪಲ್ಲೇ ತಾಯಿ ಹಾಸಿಗೆ ಹಿಡಿದಳು. ಆದರೆ ನಿಜವಾದ ಕತೆ ಆಕೆಯ ಕನಸುಗಳಲ್ಲಿ ಶುರುವಾಗಿತ್ತೆ. ಮುಂದೆ ತಿಂಗಳ ಕಾಲದವರೆಗೆ ಪ್ರತಿ ರಾತ್ರಿ ಯಾರೋ ಓಡಾಡಿದ ಶಬ್ದ, ಕಿಟಕಿ ತಟ್ಟುವ ಧ್ವನಿ ಮತ್ತು ನಾಮದೇವನ ಮೆಚ್ಚಿನ ಸುಗಂಧ ದ್ರವ್ಯದ ವಾಸನೆ ಮನೆ ತುಂಬುತ್ತಿತ್ತು. ಒಂದು ರಾತ್ರಿ ತಾಯಿಯು ತನ್ನ ಗಟ್ಟಿ ಕನಸಲ್ಲಿ ನಾಮದೇವನನ್ನು ನೋಡಿದಳು. ಅವನು ತಾಯಿಗೆ ಹೇಳಿದ, ಅಮ್ಮ, ನಾನು ಹೋಗಿಲ್ಲ. ನಿನ್ನ ಪ್ರಾರ್ಥನೆ, ನಿನ್ನ ಕಣ್ಣೀರಿನ ಆಹ್ವಾನ ನನಗೆ ದಾರಿ ತೋರಿಸಿದವು. ನನ್ನ ದೇಹ ಯುದ್ಧ ಭೂಮಿಯಲ್ಲಿ ಸತ್ತು ಬಿದ್ದರೂ ಆತ್ಮ ನಿನ್ನ ಮಡಿಲಿಗೆ ಮರಳಿ ಬಂದಿದೆ. ಅದೇ ರಾತ್ರಿ ಆ ಮನೆಯ ಹಿಂದಿನ ತೋಟದಲ್ಲಿ ಅವನು ಯುದ್ಧದಲ್ಲಿ ಬಳಸುತ್ತಿದ್ದ ಉಡುಪಿನ ಒಂದು ಭಾಗ ಸಿಕ್ಕಿತು. ಇದು ಸೈನಿಕನ ಸ್ಥಿತಿಯನ್ನು ನಿಶ್ಚಿತಗೊಳಿಸಿದ ಒಂದು ದೃಢ ಪುರಾವೆ. ತಾಯಿಗೆ ಇದರಿಂದ ನೆಮ್ಮದಿಯ ಶ್ವಾಸ ಬಂತು, ಅವನ ಆತ್ಮ ಮನೆಗೆ ಬಂದಿತ್ತು ಎಂಬ ಭರವಸೆಯ ಜೊತೆಗೆ. ಇದು ಕೇವಲ ಭ್ರಮೇನಾ ಅಥವಾ ಮರಣದ ನಂತರವೂ ಒಂದು ಬಾಂಧವ್ಯ ಜೀವಂತವಿರುತ್ತದೆಯಾ? ಇದು ಉತ್ತರ ಬಂಗಾಳದ ಹತ್ತಿರವಿರುವ ಸಣ್ಣ ಗ್ರಾಮ. ಹಸಿರಿನಿಂದ ತುಂಬಿದ ಶಾಂತ ಮನೆಗಳು, ಹಳೆಯ ಚಿಂಗರಿ ಗೇಟ್ಗಳು. ಅಲ್ಲಿ ವಾಸವಾಗಿದ್ದ ಮಹಿಳೆ ಶಾರದಾದೇವಿ ಮತ್ತು ಅವಳ ಮಗ ಶೈಲೇಶ್. ಶೈಲೇಶನು ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿದ್ದ ಹಾಗೂ ತಿಂಗಳಲ್ಲಿ ಒಂದು ಬಾರಿ ತಾಯಿಯೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದ. ರಜೆ ಸಿಕ್ಕಾಗಲೆಲ್ಲ ಊರಿಗೆ ಬರುತ್ತಿದ್ದನು. ಒಂದು ರಾತ್ರಿ ಶಾರದಾದೇವಿಗೆ ಭಾರಿ ಕಳವಳದ ಕನಸು ಬಂತು. ಕನಸಿನಲ್ಲಿ ಶೈಲೇಶ್ ಅವರೊಂದಿಗೆ ಮಾತನಾಡುತ್ತಿದ್ದನು. ಅಮ್ಮ, ನಾನು ಬರುವೆ, ಮನೆಗೆ ಬರುತ್ತಿದ್ದೇನೆ. ನೀನು ಒಬ್ಬಳೇ ಅಲ್ಲ, ನಿನ್ನ ಮಗ ನಿನ್ನೊಂದಿಗಿದ್ದಾನೆ. ತಾಯಿಗೆ ತಟ್ಟನೆ ಎಚ್ಚರವಾಯಿತು. ಅಷ್ಟರಲ್ಲಿ ಫೋನಿನ ಶಬ್ದ. ನೋಡಿದರೆ ಶೈಲೇಶ್ ಕಾಲಿಂಗ್ ಅಂತ ತೋರಿಸುತ್ತಿದೆ. ತಾಯಿ ಬೆಚ್ಚಿ ಬಿದ್ದಳು. ಕಾಲ್ ರಿಸೀವ್ ಮಾಡಿದಾಗ, ಅಮ್ಮ, ನಾನು ಮನೆಯಲ್ಲಿಯೇ ಇದ್ದೇನೆ. ಅವಳು ತಕ್ಷಣವೇ ಅಡುಗೆ ಮನೆ ಕಡೆ ಓಡಿದಳು. ಅಲ್ಲಿ ಅವನ ಮೆಚ್ಚಿನ ಬಟ್ಟೆ ಓಡಾಡುತ್ತಿದ್ದವು, ಆದರೆ ಅವನಿಲ್ಲ. ಅದಾದ 2 ದಿನಗಳ ನಂತರ ಆಫೀಷಿಯಲ್ ಸುದ್ದಿ ಬಂತು, ಶೈಲೇಶನು ಬೆಂಗಳೂರಿನ ರಸ್ತೆ ಅಪಘಾತದಲ್ಲಿ ಮೃತನಾಗಿದ್ದಾನೆ ಎಂದು. ಅದೇ ರಾತ್ರಿ, ಆ ಸೇಮ್ ಟೈಮ್ನಲ್ಲಿಯೇ.
ಅವನ ಅಂತ್ಯಕ್ರಿಯೆಯ ದಿನದಂದು ಅವನ ಮೊಬೈಲ್ ಶಾರದಾದೇವಿಯ ಬಳಿ ಮತ್ತೆ ಒಂದೇ ಸಮನೆ ರಿಂಗ್ ಆಯಿತು. ಅದರ ಮೇಲೆ ಕೇವಲ ಒಂದು ನೋಟಿಫಿಕೇಶನ್ ಇತ್ತು. ಇದು ನನ್ನ ಹೃದಯದಿಂದ ಕಳಿಸಿದ್ದೇನೆ ಅಮ್ಮ, ನಿನಗೆ ಕೊಟ್ಟ ಮಾತು ಉಳಿಸಿಕೊಂಡಿದ್ದೇನೆ, ನಾನು ಮತ್ತೆ ಬಂದಿದ್ದೇನೆ. ಈ ಎರಡು ಕತೆಗಳಲ್ಲಿ ನಿಮಗೆ ಯಾವ ಕತೆ ತುಂಬ ಇಷ್ಟವಾಯಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಇಂಥ ಕತೆಗಳಿಗಾಗಿ ನಮ್ಮ Secret ಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.